All belong. With financial knowledge, they lead the way, empowering minds every single day. They're the best, finest, the number one. Teaching with passion, second to none. Mentors so brilliant.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Tarotiy ಸ್ಟಾಕ್ ಟ್ರೈನರ್ಸ್ ವಿಡಿಯೋದಲ್ಲಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾರ್ಕೆಟಿಗೆ ಯಾವ ರೀತಿಯಾಗಿ ಒಂದು ವ್ಯೂ ಪಾಯಿಂಟನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾನು ಬಲದೇವ, ಮಾರ್ಕೆಟಲ್ಲಿ ಸುಮಾರು ವರ್ಷಗಳಿಂದ ಅನುಭವ ಇದೆ. ನೋಡಿ ಸ್ನೇಹಿತರೆ, ಮಾರ್ಕೆಟಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ರಿಸ್ಕ್ ಟು ರಿವಾರ್ಡ್ ಅನ್ನೋದು ಇರುತ್ತಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರಿಸ್ಕ್ ಟು ರಿವಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ಕೆಟಲ್ಲಿ ಒಂದು ದಿವಸ ಲಾಭ ಆಗ್ಬೋದು, ಒಂದು ದಿವಸ ನಷ್ಟ ಆಗ್ಬೋದು. ಆದರೆ ನಾವು ರಿಸ್ಕ್ ಟು ರಿವಾರ್ಡನ್ನು ಮ್ಯಾನೇಜ್ ಮಾಡಲೇಬೇಕು. ಸೊ ನಮ್ಮ ಈ ಒಂದು ಎಜುಕೇಷ್ನಲ್ ವೀಡಿಯೋಸ್ಗಳಲ್ಲಿ ನಾವು ನಿಮಗೆ ಮಾರ್ಕೆಟಿನ ಬಗ್ಗೆ ಆದಷ್ಟು ಹೇಳ್ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತೀವಿ. ಹಾಗೂ ಸ್ನೇಹಿತರೆ, ನಿಮಗೂ ಕೂಡ ಮಾರ್ಕೆಟಲ್ಲಿ ಕಲಿಬೇಕು, ನೀವು ಕೂಡ ಮಾರ್ಕೆಟಲ್ಲಿ ಒಬ್ಬ ಇಂಡಿಪೆಂಡೆಂಟ್ ಟ್ರೇಡರ್ ಆಗಿ ವರ್ಕ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ನಂಬರ್ ಕಾಣ್ತಾ ಇದೆ, ಕರೆ ಮಾಡಿ. ಸೊ ಹೊಸ ಬ್ಯಾಚಸ್ ಶುರುವಾಗ್ತಾ ಇದೆ, ಎನ್ಕ್ವೈರಿನ ಮಾಡ್ಕೋಬಹುದು, ರೈಟ್? ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕ್ಲಾಸಲ್ಲಿ ನಾವು ಏನನ್ನು ಕಲಿಯೋಣ ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಯಾವ ರೀತಿಯಾದಂತಹ ಮೊಮೆಂಟಮ್ ನಮಗೆ ಸದ್ಯಕ್ಕೆ ನೋಡೋದಕ್ಕೆ ಸಿಗ್ತಾ ಇದೆ, ಈ ಚಾರ್ಟು ನಮಗೆ ಏನನ್ನು ಹೇಳುತ್ತೆ ಅನ್ನೋದ್ರ ಬಗ್ಗೆ, ರೈಟ್? ನೋಡಿ ಸ್ನೇಹಿತರೆ, ಇಲ್ಲಿಂದ ನಾವು ನೋಡಿದ್ವಿ ಅಂತ ಹೇಳಿದ್ರೆ ಏನಾಗ್ತಾ ಇದೆ, ನನ್ನ ಹಿಂದಿನ ಸುಮಾರು ವಿಡಿಯೋಗಳಲ್ಲೂ ಇದೇ ಮಾತನ್ನು ಹೇಳ್ತಾ ಬರ್ತಾ ಇದ್ದೀನಿ. ಏನು, flag and a pole pattern ಕಾಣಿಸ್ತಾ ಇದೆ. Flag and a pole pattern ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಏನಾಯಿತು, ಇಲ್ಲಿ ಫ್ಲ್ಯಾಗು ಬ್ರೇಕ್ ಆಯಿತು, ಕೆಳಗಡೆಗೆ ಬಂತು, ರೀಟೆಸ್ಟಿಗೆ ಹೋಗ್ತಾ ಇದೆ. ರೀಟೆಸ್ಟಿಗೆ ಹೋಗ್ಬಿಟ್ಟು ಇವತ್ತು ಮತ್ತೆ ಏನಾಗಿದೆ, ಇದು ಈ ಒಂದು ಸ್ವಿಂಗ್ ಲೋನ ಬ್ರೇಕ್ ಮಾಡಿ ಸಸ್ಟೈನ್ ಆಗದಲ್ಲೇ ಸಸ್ಟೈನ್ ಆಗದಲ್ಲೇ ವಾಪಸ್ ಮೇಲ್ಗಡೆಗೆ ಬಂದು ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. Yes, no, may be, okay. So ಹೀಗಿರಬೇಕಾದ್ರೆ ಸ್ನೇಹಿತರೆ, ನಮ್ಮ ಇವಾಗ ನಾವು ಹಾಕಿರ್ತಕ್ಕಂಥದ್ದು ಡೈಲಿ ಚಾರ್ಟಿಂದಿದು, ಫಾರ್ your information. So ಹೀಗಿರಬೇಕಾದ್ರೆ ನಾವು ಚಾರ್ಟ್ ಮೇಲೆ ನೋಡಿದಾಗ ಇಲ್ಲಿ ಏನು ಕಾಣಿಸ್ತಾ ಇದೆ ಇವತ್ತಿನ ದಿವಸ ನಮಗೆ ಅಂತ ಹೇಳಿದ್ರೆ, ಒಂದು ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಕಾಣಿಸ್ತಾ ಇದೆ. ಯಾವ ಕ್ಯಾಂಡಲು? ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಕಾಣಿಸ್ತಾ ಇದೆ. ಸೊ ಈ ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಯೂಶ್ವಲಿ ಮಾರ್ಕೆಟು ನಮ್ಮ ಸ್ಟೂಡೆಂಟ್ಸ್ಗಳಿಗೆ ತುಂಬ ಚೆನ್ನಾಗಿ ಗೊತ್ತಿಲ್ಲ ಏನು ಆಗಬಹುದು ಅಂತ ಹೇಳ್ಬಿಟ್ಟು, ರೈಟ್? ಸೊ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಒಂದು ಲೆಕ್ಕಾಚಾರದ ಪ್ರಕಾರ ಇಲ್ಲಿ ಏನಾಗಿದೆ, ಇದು ಲೋ ಬ್ರೇಕ್ ಆಗಿದೆ. ಲೋ ಬ್ರೇಕ್ ಆಗಿ ಇದು ರೀಟೆಸ್ಟ್ ಆಗಿ ರಿಜೆಕ್ಷನ್ನ ತಗೊಂಡು ಕೆಳಗಡೆ ಇಳಿದಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇಲ್ಲಿಂದ ಏನಾಗಬಹುದು ಅಂತ ಹೇಳಿದ್ರೆ, ನಾಳೆಯ ದಿವಸಕ್ಕೆ ಒಂದು ಚಿಕ್ಕ ಕ್ಯಾಂಡಲ್ ಬರಬಹುದು ಅಥವಾ ಒಂದು ದೊಡ್ಡದೇ ಕ್ಯಾಂಡಲ್ ಕೂಡ ಬರಬಹುದು ಅಲ್ವಾ?
ಸೊ ಸ್ನೇಹಿತರೆ, ಇಲ್ಲಿ ನಾವು ಒನ್ ಅವರ್ ಚಾರ್ಟಲ್ಲಿ ನೋಡಿದಾಗ ಇಲ್ಲಿ ನಾವು ಒನ್ ಅವರ್ ಚಾರ್ಟಲ್ಲಿ ನೋಡಿದಾಗ ನಮಗಿಲ್ಲಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಇದು ನಮಗೆ ಒಂದು ಟ್ರಯಾಂಗಲ್ ಶೇಪಲ್ಲಿ ಕಾಣಿಸ್ತಾ ಇದೆ. ಯಾವ ಟ್ರಯಾಂಗಲ್ ಇದು? ಒಂದು ಸಿಮಿಟ್ರಿಕಲ್ ಟ್ರಯಾಂಗಲ್ ಟೈಪ್ ನಮಗೆ ಇಲ್ಲಿ ಪ್ಯಾಟರ್ನ್ ಕಾಣಿಸ್ತಾ ಇರ್ತಕ್ಕಂಥದ್ದು, ಹೌದಾ? ಸೊ ಅದರಲ್ಲೂ ಎಸ್ಪೆಷಲಿ ನಾವು ಈ ಒಂದು ಭಾಗದಲ್ಲಿ ನೋಡಿದಾಗ ಈ ಕೊನೆಯ ಒಂದು ಮೂರ್ನಾಲ್ಕು ಕ್ಯಾಂಡಲ್ಗಳನ್ನು ನಾವಿಲ್ಲಿ ನೋಡಿದಾಗ ಇಲ್ಲಿ ನಮಗೇನನ್ನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ, ಈ ಒಂದು ಪಾಯಿಂಟಲ್ಲಿ ನೋಡಿದಾಗ ಮಾರ್ಕೆಟು ಇಲ್ಲಿ ಒಂದು ಕನ್ಸಾಲಿಡೇಷನನ್ನು ಮಾಡಿದೆ. ಏನು ಮಾಡಿದೆ ಇಲ್ಲಿ? ಒಂದು ಕನ್ಸಾಲಿಡೇಷನನ್ನು ಮಾಡಿರ್ತಕ್ಕಂಥದ್ದು ನಮಗಿಲ್ಲಿ ಕಾಣಿಸುತ್ತೆ. ಇದನ್ನು ಇನ್ನೂ ಪ್ರಿಸೈಸಾಗಿ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಮಾಡ್ಕೊಳ್ಬಹುದು. ಓಕೆ, ಸೊ ಈ ರೀತಿಯಾದಂತಹ ಒಂದು ಕನ್ಸಾಲಿಡೇಷನ್ ಸ್ಟೇಜಲ್ಲಿ ಮಾರ್ಕೆಟು ಇವತ್ತು ಕ್ಲೋಸ್ ಆಗಿರ್ತಕ್ಕಂಥದ್ದು. ಬೆಳಗ್ಗೆ ಒಂದು ಸ್ವಲ್ಪ ಮೂಮೆಂಟ್ ಕೊಡ್ತು, ಆಮೇಲೆ ಬುಲ್ ಸೈಡ್ ಮೊಮೆಂಟಮ್ ಕೊಡ್ತು. ಅದಾದಮೇಲೆ ಏನಾಯಿತು, ಮಾರ್ಕೆಟಲ್ಲಿ ಒಂದು ಫ್ಲ್ಯಾಟ್ ಮೊಮೆಂಟಮ್ ನೋಡಲಿಕ್ಕೆ ಸಿಕ್ಕಿದೆ. ಸೊ ಹಾಗಾದರೆ ನಾಳೆಯ ದಿವಸಕ್ಕೆ ಏನಾಗಬಹುದು ಅನ್ನೋದನ್ನು ನಾವಿಲ್ಲಿ ನೋಡಿದ್ವಿ ಅಂತ ಹೇಳಿದ್ರೆ, ನೋಡಿ, ನಾಳೆಯ ದಿವಸಕ್ಕೆ ಈ ಬಾಕ್ಸ್ ಏನಿದೆಯಲ್ಲ ಈ ಬಾಕ್ಸ್ ಏನಿದೆಯಲ್ಲ ಇದು ನಮಗೆ ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಏನಾಗುತ್ತೆ? I mean ಇಪ್ಪತ್ತೆರಡನೆಯ ತಾರೀಕಿಗೆ ಏನಾಗುತ್ತೆ? ಇದು ಒಂದು ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಇದು ಒಂದು ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಯಾವಾಗ ನಾವು ಇಪ್ಪತ್ತೆರಡನೇ ತಾರೀಕು ತಾನೇ ಇದನ್ನು ಟ್ರೇಡ್ ಮಾಡ್ತಾ ಇರೋದು, ಅಂದರೆ ಇವತ್ತಿನ ದಿವಸ, ಇವತ್ತು ಡೇಟ್ ಏನು? ಇಪ್ಪತ್ತೆರಡು ನವೆಂಬರ್. ಸೊ ಇವತ್ತಿನ ದಿವಸ ಇಲ್ಲಿ ಏನಾಗುತ್ತೆ, ಮಾರ್ಕೆಟ್ ಈ ಒಂದು ಈ ಒಂದು ರೇಂಜಿನ ಮಧ್ಯದಲ್ಲಿ ಓಪನ್ ಆದರೆ ಇದು ನಮಗೆ ನೋ ಟ್ರೇಡಿಂಗ್ ಝೋನ್ ಆಗುತ್ತೆ. ಸೊ ಇದನ್ನೇನಾದರೂ ಬ್ರೇಕ್ ಮಾಡಿ ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಇದನ್ನು ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡಿ ಮೇಲ್ಗಡೆಗೆ ಹೋಗ್ತಾ ಇರಬೇಕಾದ ಸಂದರ್ಭದಲ್ಲಿ ನಾವು ಇಲ್ಲಿಂದ ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ಆಲೋಚನೆಯನ್ನು ಮಾಡಬಹುದಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ವೇಳೆ ಮಧ್ಯದಲ್ಲಿ ಓಪನ್ ಆಗಿ ಈ ಒಂದು ಬಾಕ್ಸಿನ ಒಳಗಡೆನೇ ಓಪನ್ ಆಗಿ ಮಾರ್ಕೆಟ್ ಕೆಳಗಡೆಗೆ ಬಂದು ಹೊರಡ್ತು ಅಂತ ಹೇಳಿದ್ರೆ ಇಲ್ಲಿಂದ ನಾವು ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದು. ಆದರೆ ನಮ್ಮ ಡೈಲಿ ಚಾರ್ಟಿನಲ್ಲಿ ನೋಡಿದಾಗ ನಮಗೇನು ಹೇಳ್ತಾ ಇದೆ, ಮಾರ್ಕೆಟು ಕೆಳಗಡೆಯ ಡೈರೆಕ್ಷನಲ್ಲಿ, ಅಂದರೆ ಮಾರ್ಕೆಟ್ ಇನ್ನೂ ಕೆಳಗಡೆಗೆ, ಬ್ಯಾಂಕ್ ನಿಫ್ಟಿ ಇನ್ನೂ ಕೆಳಗಡೆಗೆ ಹೋಗಬಹುದಾದಂತಹ ಸಾಧ್ಯತೆಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದೆ.
ಹೌದಾ? ಏನು ಮಾಡ್ತಾ ಇದೆ ಮಾರ್ಕೆಟು? ಇಲ್ಲಿ ಇನ್ನು ಕೆಳಗಡೆಗೆ ಹೋಗಬೇಕಾದಂತಹ ಒಂದು ಲೆಕ್ಕಾಚಾರವನ್ನು ಹೇಳ್ಕೊಡ್ತಾ ಇದೆ. ಸೊ ಹಾಗಾಗಿ ಸ್ನೇಹಿತರೆ, ನಾವು intraday ಮಾಡಬೇಕಾದ್ರೆ ಸೊ ಯೂಶ್ವಲಿ ನಾನೇನು ಆಲೋಚನೆ ಮಾಡ್ತೀನಿ ಅಂದರೆ, ಒಂದು ವೇಳೆ ಮಾರ್ಕೆಟ್ ಮೇಲ್ಗಡೆಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾನು ನನ್ನ ರಿಸ್ಕ್ ಟು ರಿವಾರ್ಡನ್ನು ಮೇಂಟೈನ್ ಅಂತೂ ಮಾಡೇ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ನನ್ನ ಪೊಸಿಷನ್ ಸೈಜಿಂಗ್ ಅಂತ ನಾವೇನು ಕರಿತೀವಿ ಅಥವಾ ನಮ್ಮ ಕ್ವಾಂಟಿಟೀಸ್ ಏನಿರುತ್ತೆ ಇದನ್ನು ನಾವು ಕಡಿಮೆ ಇಟ್ಕೊಳ್ಳೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಬಹುದು. ಸೊ ಒಂದು ವೇಳೆ ಏನಾದರೂ ಕೆಳಗಡೆಗೆ ಹೊರಡ್ತು ಅಂತ ಹೇಳಿದ್ರೆ ಸೊ ಆ್ಯಸ್ ಯೂಶ್ವಲ್ ನಮಗೆ ಮಾರ್ಕೆಟ್ ನಮ್ಮ ಡೈರೆಕ್ಷನಲ್ಲಿ ಹೋಗ್ತಾ ಇದೆ, ಒಂದು ಮೂವ್ ಸಿಗಬಹುದಾದಂತಹ ಸಾಧ್ಯತೆಗಳು ಇಲ್ಲಿ ಜಾಸ್ತಿ ಇರುತ್ತೆ. ಹೌದಾ? ಒಂದು ವೇಳೆ ಏನಾದರೂ ಒಂದು ವೇಳೆ ಏನಾದರೂ ಮಾರ್ಕೆಟಿನಲ್ಲಿ ಬ್ಯಾಂಕ್ ನಿಫ್ಟಿ ಏನಾದರೂ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ ಗ್ಯಾಪ್ ಅಪ್ಪಲ್ಲಿ ಓಪನ್ ಆದರೆ ಓಪನ್ ಆಗಿ ಇದನ್ನು ಬಂದು ರೀಟೆಸ್ಟನ್ನು ಮಾಡಿ ಮೇಲ್ಗಡೆಗೆ ಹೋಗಬೇಕಾದ್ರೆ ನಾವಿಲ್ಲಿ ಒಂದು ಎಂಟ್ರಿ ಪಾಯಿಂಟನ್ನು ತಗೊಳ್ಳೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಬಹುದು. ಅಥವಾ ಈ ಒಂದು ಲೈ ಈ ಒಂದು ಕ್ಯಾಂಡಲ್ ಏನಿದೆಯಲ್ಲ, ನಿನ್ನೆಯ ಕೊನೆಯ ಕ್ಯಾಂಡಲ್, ಈ ಕ್ಯಾಂಡಲನ್ನು ಲೋನ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡಬೇಕಾದ್ರೆ ನಾವಿಲ್ಲೊಂದು ಸೆಲ್ಲಿಂಗ್ ಅಪಾರ್ಚುನಿಟಿನ ವೇಟ್ ಮಾಡ್ಬೋದು. ಬಟ್ ಬೆಸ್ಟ್ ಅಂತ ಹೇಳಿದ್ರೆ ಈ ಬಾಕ್ಸಿಂದ ಹೊರಗಡೆಗೆ ಬಂದು ಕೆಳಗಡೆ ಕ್ಲೋಸ್ ಆಗ್ತಾ ಇರಬೇಕಾದ್ರೆ ನಾವಿಲ್ಲಿ ಆಲೋಚನೆಯನ್ನು ಮಾಡಬಹುದಾಗಿದೆ. ರೈಟ್ ಸ್ನೇಹಿತರೆ, ಇದು ಇತ್ತು ನಮ್ಮ ಬ್ಯಾಂಕ್ ನಿಫ್ಟಿಯ ಲೆಕ್ಕಾಚಾರ. ಸೊ ಒಂದು ವೇಳೆ ಹಾಗಾದರೆ ಬ್ಯಾಂಕ್ ನಿಫ್ಟಿ ಏನಾದರೂ ಲೋ ಅಲ್ಲಿ ಓಪನ್ ಆದರೆ ಏನು ಮಾಡೋದು, ಗ್ಯಾಪ್ ಡೌನಲ್ಲಿ ಓಪನ್ ಆದರೆ ಏನು ಮಾಡೋದು ಏನು ಮಾಡೋದು ಒಂದು ವೇಳೆ ಬ್ಯಾಂಕ್ ನಿಫ್ಟಿ ಏನಾದರೂ ಗ್ಯಾಪ್ ಡೌನಲ್ಲಿ ಓಪನ್ ಆದರೆ ಈ ಒಂದು ಪಾಯಿಂಟಲ್ಲಿ ಎಲ್ಲಾದರೂ ಗ್ಯಾ ಬ್ಯಾಂಕ್ ನಿಫ್ಟಿ ಓಪನ್ ಆಯಿತು ಅಂತ ಹೇಳಿದ್ರೆ ಇದನ್ನು ಬಂದು ಈ ರೀತಿ ಕೆಳಗಡೆ ಹೋಗ್ತಾ ಇರಬೇಕಾದ್ರೆ ಇಲ್ಲೇನು ಕ್ಯಾಂಡಲ್ ಮಾಡುತ್ತಲ್ಲ, ಈ ಕ್ಯಾಂಡಲಿನ ಲೋನ ಬ್ರೇಕ್ ಮಾಡಿ ಕೆಳಗಡೆ ಹೊರಡ್ತು ಅಂತ ಹೇಳಿದ್ರೆ ನಾವು ಇಲ್ಲಿಂದ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದು. ಒಂದು ವೇಳೆ ಏನಾದ್ರೂ ಈ ಒಂದು ಕ್ಯಾಂಡಲಿನ ಮೇಲ್ಗಡೆಗೆ ಬಂದು ಪ್ರೈಸಸ್ ಕ್ಲೋಸ್ ಆಗಿ ಅದು ನೆಕ್ಸ್ಟ್ ಕ್ಯಾಂಡಲ್ ಒಂದು ಬುಲ್ಲಿಶ್ ಅಪಾರ್ಚುನಿಟಿ ಬರಬಹುದಾದಂತಹ ಸಾಧ್ಯತೆ ಇರುತ್ತೆ. ಸೊ ಅದೇನಾದರೂ ಎಂಗಲ್ಫ್ ಮಾಡ್ತು ಅಂದರೆ ಇಲ್ಲಿ ಒಂದು ಬೈಯಿಂಗ್ ಅಪಾರ್ಚುನಿಟಿ ನೋಡ್ತೀವಿ. ಇದು ಯಾವುದರ ಪ್ರಕಾರ ನಾನು ನಮ್ಮ ಒಂದು ಸ್ಟ್ರಾಟಜಿಯನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮ್ಮ ವಿಡಿಯೋ ಲಿಸ್ಟಿಗೆ ಹೋದರೆ ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ, ರೈಟ್? ಸೊ ಅದ್ರ ಬಗ್ಗೆ ನಾವು ಟ್ರೇಡ್ಸ್ಗಳನ್ನು ಸಹ ತೊಗೊಂಡಿದ್ದೀವಿ, ಅದ್ರದ್ದು ಡೀಟೇಲ್ಸನ್ನು ಸಹ ನಾನು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೀನಿ. ಓಕೆ, ಸೊ ಇದು ಇತ್ತು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಲೆಕ್ಕಾಚಾರ. ಸ್ನೇಹಿತರೆ, ಇನ್ನು ನಾವು ನಿಫ್ಟಿಯ ಕಡೆಗೆ ನೋಡಿದಾಗ ನಿಫ್ಟಿಯ ಕಡೆಗೆ ನಾವು ನೋಡಿದಾಗ ನಿಫ್ಟಿ ಏನಾಗಿದೆ? ಎಂಟೈರ್ ಡೇ ಕನ್ಸಾಲಿಡೇಟ್ ಆಗಿದೆ. ಎಂಟೈರ್ ಡೇ ಕನ್ಸಾಲಿಡೇಟ್ ಆಗಿದೆ.
ಹೌದಾ? ನೋಡಿ ಇಲ್ಲಿ, ಇಲ್ಲಿಂದ ಮಾರ್ಕೆಟ್ ಓಪನ್ ಆಯಿತು. ಅದಾದಮೇಲೆ ಇಲ್ಲಿಂದನೇ ಕನ್ಸಾಲಿಡೇಷನ್, ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದಿಂದನೇ ಕನ್ಸಾಲಿಡೇಷನಿಗೆ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡಿದಾಗ ಈ ಒಂದು ಝೋನ್ ಏನಾಗುತ್ತೆ ನಮಗೆ, ಸೊ ಈ ಒಂದು ಝೋನ್ ಏನಾಗುತ್ತೆ ನಮಗೆ ಒಂದು ಕನ್ಸಾಲಿಡೇಷನ್ ಝೋನ್ ಆಗಿ ಪರಿಗಣನೆಗೊಳ್ಳುತ್ತೆ. ಸೇಮ್ ಇಲ್ಲಾದ್ರೂ ಅದೇ ಥರನೇ ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಯಾವ ರೀತಿಯಾದಂತಹ ಒಂದು ವಿವರಗಳನ್ನು ನೋಡ್ಕೊಂಡಿದ್ವಿ, ಇಲ್ಲೂ ಸಹ ನಾವು ಅದೇ ರೀತಿಯಾದಂತಹ ವಿವರಗಳನ್ನು ನೋಡೋದಕ್ಕೆ ಸಿಗತ್ತೆ. ಏನನ್ನು ಕಲ್ತಿದ್ವಿ ನಾವು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡಬೇಕಾದ್ರೆ ಏನು ಕಲ್ತಿದ್ವಿ? ಸೊ ಇದ್ರ ಮಧ್ಯದಲ್ಲಿ ಓಪನ್ ಆದರೆ ಅಥವಾ ಈ ಒಂದು ಝೋನ್ ಏನಿದೆ ಇದನ್ನು ನಾವು ನೋ ಟ್ರೇಡಿಂಗ್ ಝೋನ್ ಅಂತ ಕರಿತೀವಿ. ಏನಂತ ಕರಿತೀವಿ ಸ್ನೇಹಿತರೆ? ಇದನ್ನು ನಾವು ನೋ ಟ್ರೇಡಿಂಗ್ ಝೋನ್ ಅಂತ ಕರಿತೀವಿ. ತೋ ಸೊ ಈ ನೋ ಟ್ರೇಡಿಂಗ್ ಝೋನನ್ನು ಬಿಟ್ಟು ಪ್ರೈಸಸ್ ಏನಾದರೂ ಮೇಲ್ಗಡೆಗೆ ಹೊರಟರೆ, ಇದ್ರ ಒಳಗಡೆಗೆ ಓಪನ್ ಆಗಿ ಮೇಲ್ಗಡೆಗೆ ಹೊರಟ್ರೆ ಇಲ್ಲಿಂದ ಬೈ ತೊಗೊತೀವಿ. ಒಂದು ವೇಳೆ ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಕೆಳಗಡೆ ಹೊರಡ್ತು ಅಂತ ಹೇಳಿದ್ರೆ ನಾವಿಲ್ಲಿ ಸೆಲ್ಲಿಂಗ್ ಅಪಾರ್ಚುನಿಟಿಗೆ ಲೆಕ್ಕಾಚಾರವನ್ನು ಹಾಕ್ತೀವಿ, ರೈಟ್? ಇದು ಯಾವುದ್ರ ಪ್ರಕಾರ? ನಮ್ಮ ಕನ್ಸಾಲಿಡೇಷನ್ ಝೋನ್ ಬ್ರೇಕ್ಔಟಿನ ಪ್ರಕಾರ. ಕನ್ಸಾಲಿಡೇಷನ್ ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಯೋಚನೆ ಮಾಡಿ. ನಿಮ್ಮ ಕೈಯಲ್ಲಿ ಒಂದು ಬಾಕ್ಸ್ ಇದೆ. ಸೊ ಆ ಬಾಕ್ಸಿನಲ್ಲಿ ನೀವೇನು ಮಾಡಬೇಕು ಅಂದರೆ ಒಂದು ಸ್ಪ್ರಿಂಗನ್ನು ಕಂಪ್ರೆಸ್ ಮಾಡಬೇಕು. ಒಂದು ಸ್ಪ್ರಿಂಗನ್ನು ಕಂಪ್ರೆಸ್ ಮಾಡಿಟ್ಟಾಗ ಏನಾಗುತ್ತೆ, ಯಾವ ಕಡೆಗೆ ಬಾಕ್ಸ್ ಓಪನ್ ಆಗುತ್ತಲ್ಲ ಆ ಒಂದು ಡೈರೆಕ್ಷನಲ್ಲಿ ಸ್ಪ್ರಿಂಗು ಹೋಗುತ್ತೆ ಮೇಲ್ಗಡೆ ಅಥವಾ ಕೆಳಗಡೆ. ಕೆಳಗಡೆಗೆ ಓಪನ್ ಆಯಿತು ಅಂತ ಹೇಳಿದ್ರೆ ಸಟ್ ಅಂತ ಕೆಳಗಡೆ ಎಕ್ಸ್ಪ್ಯಾಂಡ್ ಆಗುತ್ತೆ, ಮೇಲ್ಗಡೆಗೆ ಓಪನ್ ಆಯಿತು ಅಂದರೆ ಮೇಲ್ಗಡೆಗೆ ಎಕ್ಸ್ಪ್ಯಾಂಡ್ ಆಗುತ್ತೆ. ಯಾಕೆ? ಇಲ್ಲಿ ಟೆನ್ಷನ್ ಕ್ರಿಯೇಟ್ ಆಗಿ ಕೂತ್ಕೊಂಡಿರುತ್ತೆ ಸ್ಪ್ರಿಂಗು. ಅದೇ ರೀತಿಯಾಗಿ ಇಲ್ಲಿ ಯಾವ ಡೈರೆಕ್ಷನಿನಲ್ಲಿ ಇದು ಕನ್ಸಾಲಿಡೇಷನ್ ಝೋನ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಏನಿದೆ ಅಂತ ಎಕ್ಸಾಕ್ಟ್ಲಿ ಟೆನ್ಷನ್ ಕ್ರಿಯೇಟ್ ಆಗಿದೆ ಅಂತ. ಯಾವ ಡೈರೆಕ್ಷನಲ್ಲಿ ಬ್ರೇಕ್ಔಟ್ ಆಗುತ್ತೋ ಆ ಡೈರೆಕ್ಷನಲ್ಲಿ ಟ್ರೇಡ್ ಹೋಗಬಹುದಾದಂತಹ ಸಾಧ್ಯತೆಗಳು ತೀರಾನೇ ಜಾಸ್ತಿ ಇರುತ್ತೆ. ಸೊ ಸ್ನೇಹಿತರೆ, ಇದಿತ್ತು ನಮ್ಮ ಇವತ್ತಿನ ನಿಫ್ಟಿಯ ಒಂದು ಲೆಕ್ಕಾಚಾರ. ಸೊ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಲೈಕ್ ಮಾ I mean subscribe ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ನಿಮ್ಮ ಕೊಲೀಗ್ಸ್ ಆಗಿರಲಿ, ಯಾರ್ಯಾರು ಮಾರ್ಕೆಟಲ್ಲಿ ಕೆಲಸ ಮಾಡಬೇಕಂತಿದ್ದಾರೆ ಅವ್ರ ಜೊತೆಲಿ ವಿಡಿಯೋನ ಹಂಚ್ಕೊಳ್ಳಿ. ನಿಮ್ಮ WatsAPP ಗ್ರೂಪ್ಸ್ ಆಗಿರಲಿ ಅಥವಾ ಟೆಲಿಗ್ರಾಮ್ ಚಾನಲ್ಸ್ಗಳಾಗಿರಲಿ, ಅಲ್ಲೇನಾದರೂ ಏನೋ ನಿಮಗೆ ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.